ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವ್ಲಾಗ್ ಬಂದುಬಿಟ್ಟು ಸೀಮಂತ ದಿನದ ವ್ಲಾಗ್ ಆಗಿರುತ್ತೆ. ನನ್ನ ನಾದ್ನಿದು ಇವತ್ತು ಸೀಮಂತ. ಆಲ್ರೆಡಿ ನಾನು ಹಿಂದಿನ ವ್ಲಾಗಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ ಹಿಂದಿನ ದಿನ ಎಲ್ಲ ಅಲ್ವಾ. ನೈಟೇ ನಾವು ಮನೆಗೆ ಬಂದುಬಿಟ್ಟು ವಾಪಸ್ಸು ಬಂದು ಇವಾಗ ಬೆಳಗ್ಗೆ ಎದ್ದು ಈಗ ಫ್ರೆಶ್ ಅಪ್ ಆಗಿ ಇವಾಗ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಫಸ್ಟ್ ನಾನು ರೆಡಿ ಆಗಿಬಿಡೋಣ, ನೆಕ್ಸ್ಟ್ ಮಕ್ಕಳನ್ನ ಎಬ್ಬರಿಸಿ ರೆಡಿ ಮಾಡಿಸೋಣ ಅಂತ ಅಂದ್ಬಿಟ್ಟು ಇವಾಗ ತಾನೇ ಜಸ್ಟ್ ಇವಾಗ ಮೇಕಪ್ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಮಗಳು ಇವಾಗ ತಾನೇ ಜಸ್ಟ್ ಎದ್ದು ಬಂದು ಕೂತ್ಕೊಂಡಿದ್ದಾಳೆ. ನೆಕ್ಸ್ಟ್ ನನ್ನ ಮಗ ಇನ್ನೂ ಮಲ್ಕೊಂಡಿದ್ದಾನೆ. ನಾನು ಇಲ್ಲೆಲ್ಲ ಹಂಡ್ಕೊಂಡಿದ್ದೀನಿ ಡ್ರೆಸ್ ಎಲ್ಲ ತೊಗೊಂಡು. ಒಂದೇ ಸಲ ನಾನು ಮೇಕಪ್ ಎಲ್ಲ ಆಗಿ ಮತ್ತು ಅಲ್ಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಮಾಡ್ಕೊಂಡಂತೂ ಮೇಕಪ್ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಓಕೆನಾ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಸ್ವಲ್ಪ ನಿನ್ನೆ ಹಾಸ್ಪಿಟ್ಲ್ಗೆ ಹೋಗಿದ್ನಲ್ವ, ಟ್ಯಾಬ್ಲೆಟ್ಸ್ ಚೇಂಜ್ ಮಾಡಿರೋದ್ರಿಂದ ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ ಅಂತಲೇ ಹೇಳ್ಬೋದು. ಒಂಚೂರು ತಲೆನೋವು ತಲೆಭಾರ ಎಲ್ಲ ಕಮ್ಮಿ ಆಗಿದೆ, ಬೆಟರ್. ಇವತ್ತು ಫಂಕ್ಷನ್ ಇರೋದಕ್ಕೂ ಸರೋಯ್ತು, ನಾನು ಸ್ವಲ್ಪ ಆರಾಮಾದೆ ಅಂತಲೇ ಹೇಳ್ಬೋದು. ಓಕೆ ಬನ್ನಿ, ನೆಕ್ಸ್ಟ್ ಮೇಕಪ್ ಎಲ್ಲ ಆದಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತೀನಿ. ಫಸ್ಟ್ ಇವಾಗ ಮೇಕಪ್ ಮಾಡ್ಕೊಂಬಿಡ್ತೀನಿ. ನಾನು ಇವಾಗ ಫಸ್ಟು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ದೆ ಆವಾಗಲೇ, ಫಸ್ಟೇ ಫೇಸ್ ವಾಶ್ ಆದಮೇಲೆ. ಇವಾಗ ಬಂದುಬಿಟ್ಟು ನಾನು ಲ್ಯಾಕ್ಮಿ ಅವ್ರದ್ದು ಫೌಂಡೇಶನ್ ಅಪ್ಲೈ ಮಾಡ್ತಾಯಿದ್ದೀನಿ. ನಾನು ತುಂಬ ರೇರ್ ಇರೋದ್ರಿಂದ ಆ ಬ್ರ್ಯಾಂಡು ಈ ಬ್ರ್ಯಾಂಡು ಅಂತೇನಿಲ್ಲ, ಯಾವ್ದಾರ ಚೆನ್ನಾಗಿರೋದು ತೊಗೊತೀನಿ ಅಷ್ಟೇ. ಇವಾಗ ಮನೆ ತಾನೇ ಹೊಸ ತೊಗೊಂಡು ಬಂದೆ, ಇರಲಿಲ್ಲ ನನ್ನ ಹತ್ರ. ಫಸ್ಟ್ ಡಾರ್ಕ್ ಸರ್ಕಲ್ಸ್ ಹತ್ರ ಹಾಕ್ಕೊಂಡ್ಬಿಡ್ತೀನಿ. ಸಿಂಪಲ್ ಮೇಕಪ್ಪು, ನನಗೆ ಅಂತ ಮೇಕಪ್ ಎಲ್ಲ ಬರಲ್ಲ. ಆ್ಯಕ್ಚುಲಿ ಈ ಥರ ಫಂಕ್ಷನ್ಸ್ ಇದ್ದಾಗ ಅಷ್ಟೇ ನಾನು ಈ ಥರ ಮೇಕಪ್ ಮಾಡ್ಕೊಳೋದು. ಡಾಟ್ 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 ಇಟ್ಕೊತೀನಿ. ನೆಕ್ ಹತ್ರನೂ ಕೂಡ ನಾವು ಮೇಕಪ್ ಮಾಡ್ಕೋಬೇಕಾಗುತ್ತೆ, ಯಾಕೆಂದರೆ ಫೇಸಿಗೆ ಮಾಡಿದ್ರೆ ನೆಕ್ಕೆಲ್ಲ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. ಈ ಥರ ಇದರಲ್ಲಿ ಸ್ಪಾಂಜಲ್ಲಿ ಟ್ಯಾಪ್ ಟ್ಯಾಪ್ ಮಾಡ್ಕೋಬೇಕಾಗುತ್ತೆ. ನನಗೆಲ್ಲ ಸರಿಯಾಗಿ ಕಾಣಿಸ್ತಾ ಇಲ್ಲ. ಐಬ್ರೋ ಫಿಲ್ ಮಾಡ್ಕೊತೀನಿ. ನಾನು ಮೇನ್ ಐಬ್ರೋ ಫಿಲ್ ಅಂತೂ ಮಿಸ್ ಮಾಡೋಂಗಿಲ್ಲ, ಯಾಕೆಂದರೆ ನಂಗೆ ಐಬ್ರೋಸ್ ತುಂಬ ತೆಳ್ಳಗಿರೋದ್ರಿಂದ.
ಐಬ್ರೋ ಎಲ್ಲ ಫಿಲ್ ಆದಮೇಲೆ ಕಾಜಲ್ ಹಾಕ್ಕೊತೀನಿ ಅಷ್ಟೇ. ಇಷ್ಟು ಬಿಟ್ಟರೆ ಲಿಪ್ಸ್ಟಿಕ್ಕು, ಇನ್ನಿಷ್ಟೇ ನಂದು ಮೇಕಪ್ ಅಂತಲೇ ಹೇಳ್ಬೋದು. ನಾನಿನ್ನು ಇದಕ್ಕಿಂತ ಹೆಚ್ಚಾಗಿ ಇನ್ನೇನು ಮಾಡ್ಕೊಳಲ್ಲ. ಈ ಫಂಕ್ಷನ್ಗೆ ಇಷ್ಟು ಮಾಡ್ಕೊತಾ ಇದೇ ಹೆಚ್ಚು ಅಂತಲೇ ಹೇಳ್ಬೋದು. ನನಗಿನ್ನು ಆ ಥರ ಮೇಕಪ್ ಎಲ್ಲ ಬರಲ್ಲ ಅಷ್ಟು ನೀಟಾಗಿ. ಸಿಂಪಲ್ ಮೇಕಪ್ ನಾನು ಇಷ್ಟೇ ಸಿಂಪಲಾಗಿ, ನನಗೆ ಇಷ್ಟು ಸಿಂಪಲಾಗಿ ಮಾಡಿಕೊಂಡ್ರೆ ನನಗೆ ಇಷ್ಟ ಆಗುತ್ತೆ, ನನಗೂ ಕೂಡ ಚೆನ್ನಾಗಿ ಕಾಣಿಸೋದು. ಹಾಗಾಗಿ ಫೈನಲಾಗಿ ಇಷ್ಟು ಮೇಕಪ್ ಮಾಡಿಕೊಂಡು ಒಂದು ಹೇರ್ ಸ್ಟೈಲ್ ಮಾಡಿಕೊಂಡು ಫೈನಲಾಗಿ ಈ ರೀತಿಯಾಗಿ ರೆಡಿಯಾಗಿದೆ. ಹೇಗೆ ಕಾಣ್ತಿದೆ, ನನ್ನ ಔಟ್ಫಿಟ್ ಹೇಗಿದೆ ಎಲ್ಲನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಇಷ್ಟು ರೆಡಿಯಾಗಿ ಅಮ್ಮನ ಮನೆಗೆ ಹೊರಟೆ. ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಂದ್ಕೊಂಡು, ಯಾಕೆಂದರೆ ನಾನು ರೆಡಿಯಾಗಿ ಮಕ್ಕಳ ರೆಡಿ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಆಗೋಯ್ತು ಟೈಮು. ಅಷ್ಟರಲ್ಲಿ ಸೌಮ್ಯನೂ ಕೂಡ ರೆಡಿ ಆಗಿದ್ಲು, ಆಗೋಗಿತ್ತು ಆಲ್ಮೋಸ್ಟ್ ಎಲ್ಲ. ಫೈನಲ್ ಟಚ್ ಮಾಡ್ತಾಯಿದ್ರು, ಮೇಕಪ್ ಅವ್ರು ಬಂದಿದ್ರು ಮೇಕಪ್ ಮಾಡೋದಕ್ಕೆ. ಅವಳದು ಕೂಡ ಎಲ್ಲ ಮುಗ್ದಿತ್ತು. ಇನ್ನೇನು ಇನ್ನೂ ಕೂರಿಸಿರಲಿಲ್ಲ, ಡೆಕೋರೇಷನ್ ಎಲ್ಲ ಕೂಡ ರೆಡಿಯಾಗಿತ್ತು. ಹಾಗೆ ತಿಂಡಿ ಅಲ್ಲೇ ಮಾಡಿಸಿದ್ರಲ್ಲ, ತಿಂಡಿ ಕೂಡ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಇಲ್ಲೇ ತಿಂಡಿ ಮಾಡೋದಕ್ಕೆ ಅಂತ ಬಂದ್ವಿ. ನನ್ನ ಮಕ್ಳಿಗೆ ತಿನ್ನಿಸ್ಕೊಂಡು ನಾನು ತಿಂಡಿ ಮಾಡೋಷ್ಟರಲ್ಲಿ ಒಂದಷ್ಟು ಟೈಮ್ ಆಯಿತು. ನನ್ನ ಮಗ ತಿಂದ್ಬಿಡ್ತಾನೆ, ಬಟ್ ನನ್ನ ಮಗಳು ಸ್ವಲ್ಪ ಲೇಟು ತಿನ್ನಲ್ಲ, ಅಂದರೆ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು ತಿಂಡಿ. ಸ್ವಲ್ಪ ನಮ್ಮ ಕಡೆ ಭಟ್ರನ್ನ ಕರೆಸಿದ್ರು ಹಾಸನ ಕಡೆಯಿಂದ, ಸ್ವಲ್ಪ ಖಾರ ಮಾಡ್ತಾರೆ, ಹಾಗಾಗಿ ಖಾರ ಅಂತ ಅಂದ್ಬಿಟ್ಟು ತಿಂತಾರಿಲ್ಲ. ಅದಕ್ಕೆ ಸ್ವಲ್ಪ ವೈಟ್ ರೈಸ್ ಮಿಕ್ಸ್ ಮಾಡ್ಕೊಂಡು ತಿನ್ನಿಸ್ತಾ ಇದ್ದೆ. ಚಿತ್ರಾನ್ನ ಏನೋ ಮಾಡಿದ್ರು ತಿಂಡಿಗೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಡೆಕೋರೇಷನ್ ನೋಡಿ ಈ ರೀತಿಯಾಗಿ ಫೈನಲಾಗಿ ಕಾಣಿಸ್ತಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನೊಂದು ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಬ್ಲರ್ ಇದೆ ವಿಡಿಯೋ, ಯಾಕೆ ಅಂದರೆ ಎಂಥ ಕೆಲಸ ಮಾಡ್ಕೊಂಡಿದ್ದೀನಿ ಅಂದರೆ ಮನೆಯಿಂದ ಬರ್ತಾ ಮೊಬೈಲ್ನೇ ಬಿಟ್ಟು ಬಂದುಬಿಟ್ಟಿದ್ದೀನಿ ಮನೇಲಿ. ನನ್ನ ಕೈಲಿ ಮೊಬೈಲೇ ಇಲ್ಲ ಅಂದರೆ ನಾನು ಇನ್ನೇನು ಶೂಟ್ ಮಾಡ್ಕೊಂಡೆ, ಯಾಕೆಂದರೆ ನಾನು ಮೊಬೈಲೆಲ್ಲ ಶೂಟ್ ಮಾಡ್ಕೊಳೋದು. ಹಾಗಾಗಿ ಮೊಬೈಲ್ನೇ ಬಿಟ್ಟು ಬಂದಿದ್ದೀನಿ. ಹಸ್ಬೆಂಡ್ ಬೇರೆ ಹೊರಟೋದ್ರು, ಯಾರು ಮೊಬೈಲ್ ಇಸ್ಕೊಂಡ್ಲ, ಹಸ್ಬೆಂಡು ನಂದು ಚೆನ್ನಾಗಿದೆ ಆ್ಯಕ್ಚುಲಿ ವೀಡಿಯೋ ಶೂಟ್ಗೆಲ್ಲ ಮಾಡೋದಕ್ಕೆ. ಅವ್ರದನ್ನ ಇದ್ದಿದ್ರೆ ಅವ್ರದ್ದಾದರೂ ಮಾಡ್ಬೋದಿತ್ತು, ಬಟ್ ಅವರು ಇರಲಿಲ್ಲ, ಅವರು ಹೊರಟ್ರು, ಇನ್ನೂ ರೆಡಿಯಾಗಿಲ್ಲ, ನಾನು ಮತ್ತೆ ಬರ್ತೀನಿ ಅಂದ್ಬಿಟ್ಟು ತಿಂಡಿ ಮುಗಿಸ್ಕೊಂಡು ಅವ್ರು ಹೊರಟ್ಬಿಟ್ರು. ಮತ್ತು ಮೊಬೈಲ್ ಸೌಮ್ಯದ ಇಸ್ಕೊಂಡೆ, ಅವಳದು ಸ್ವಲ್ಪ ಇರ್ತಿ ಬ್ಲರ್ ಇದೆ, ಅವಳು ಸ್ವಲ್ಪ ಹಳೆ ಫೋನ್ ಅಲ್ವಾ, ಹಾಗಾಗಿ ಸ್ವಲ್ಪ ಬ್ಲರ್ ಇತ್ತು. ಯಾರ ಫೋನ್ ಇಸ್ಕೊಂಡ್ರು ಕೂಡ ಇದೇ ರೀತಿಯಾಗೆ ಬಂತು. ಅದೇನಾಗುತ್ತೆ ಅಂದರೆ ಅವ್ರ ಫೋನಿಂದ ಮತ್ತೆ ನಮ್ಮ ಫೋನ್ಗೆ ಸೆಂಡ್ ಮಾಡಿಕೊಂಡು ಮತ್ತೆ ನಾನು ಇಲ್ಲಿ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಅದು ಕ್ಲಾರಿಟಿನೇ ಹೊರ್ಟೋಗ್ಬಿಟ್ಟಿರುತ್ತೆ. ನನ್ನ ಫೋನಲ್ಲಿ ವೀಡಿಯೋ ಮಾಡಿ ನನ್ನರಲ್ಲೇ ಎಡಿಟ್ ಮಾಡಿದಾಗಲೇ ಸ್ವಲ್ಪ ಕ್ಲಾರಿಟಿ ಇರೋದು ಕಮ್ಮಿ ಆಗುತ್ತೆ. ಅಂಥದ್ರಲ್ಲಿ ಮೊಬೈಲಿಂದ ಬೇರೆ ಮೊಬೈಲ್ಗೆ ಅಂದರೆ ಸ್ವಲ್ಪ ಈ ರೀತಿನೇ ಆಗೋದು. ಅಲ್ಲಿ ವೀಡಿಯೋ ಮಾಡೋಕ್ಕೆ ಚೆನ್ನಾಗೇ ಇತ್ತು, ಬಟ್ ಇಲ್ಲಿ ವೀಡಿಯೋ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಈ ರೀತಿ ಇದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹಸ್ಬೆಂಡ್ ಫೋನ್ ತೊಗೊಂಡು ಬರೋ ಅಷ್ಟರಲ್ಲಿ ಅರ್ಧ ಫಂಕ್ಷನ್ನೇ ಆಗೋಗಿತ್ತು, ಅಷ್ಟು ಲೇಟಾಗಿ ಬಂದರು ಅವರಂತೂ. ಅಂದರೆ ಶಾಸ್ತ್ರಗಳು ಅದೆಲ್ಲ ಮುಗ್ದೋಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಯಾವ ಫೋನ್ ಇತ್ತೋ ಅದರಲ್ಲೇ ಶೂಟ್ ಮಾಡ್ಕೊಂಡು ಇದನ್ನೇ ಅಪ್ಲೋಡ್ ಮಾಡಿದ್ದೀನಿ. ಓಕೆ ಓಕೆ ಅಂತ ಅನ್ನಿಸ್ತಾ ಇದೆ, ಬಟ್ ಕ್ಲಿಪ್ಪಿಂಗ್ಸ್ ಮಿಸ್ ಆಗಬಾರ್ದಲ್ವಾ, ಯಾಕೆಂದರೆ ಸ್ಟಾರ್ಟಿಂಗ್ ಕ್ಲಿಪ್ಪಿಂಗ್ಸ್ ಇಂಪಾರ್ಟೆಂಟು, ಹಾಗಾಗಿ ಆ್ಯಡ್ ಮಾಡಿದ್ದೀನಿ. ಫೈನಲಾಗಿ ಸೌಮ್ಯನೂ ಕೂಡ ಕರ್ಕೊಂಡು ಬಂದರು ಕೂರ್ಸೋಕ್ಕೆ ಅಂತ. ಅವಳು ಫಸ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿ ಕುತ್ಕೊಂಡ್ಳು. ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಡೆಕೋರೇಷನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ತಟ್ಟೆ ಎಲ್ಲ ಜೋಡಿಸಿದೀವಲ್ಲ ಅದೆಲ್ಲ ನಾವೇ ಪ್ಯಾಕ್ ಮಾಡಿದ್ದು ನೈಟ್. ಆಲ್ರೆಡಿ ಪ್ರಿಪ್ರೇಷನ್ ವ್ಲಾಗಲ್ಲಿ ನೋಡಿರ್ತೀರ ಹಿಂದಿನ ವ್ಲಾಗಲ್ಲಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಈಗ ನನ್ನ ತಮ್ಮ ಹಾರ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಇಟ್ಟು ಈಗ ಫೋಟೋಸ್ನ ತೆಗೆಸ್ಕೊತಾ ಇದ್ದಾರೆ. ಒಟ್ಟಿನಲ್ಲಿ ಫುಲ್ ಟೋಟಲಾಗಿ ಔಟ್ಲುಕ್ ಅಂತೂ ಸಖತ್ತಾಗಿ ಕಾಣಿಸ್ತಿತ್ತು. ಸ್ಯಾರಿ ಆಗಿರ್ಬೋದು, ಅವಳದು ಮೇಕಪ್ಪು, ಡೆಕೋರೇಷನ್ಸು ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ ನೋಡೋದಕ್ಕಂತೂ, ಸಖತ್ತು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿಂದ ಸ್ವಲ್ಪ ಕ್ಲಾರಿಟಿ ಓಕೆ ಅನ್ನೋ ಥರ ಇದೆ ನೋಡಿ. ಇದು ನಾನು ಯಾರ ಫೋನಲ್ಲಿ ಮಾಡಿದ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ವಿಡಿಯೋ ಫುಲ್ಲು ಹೇಗಿದೆ ಅಂದರೆ ಒಂದು 4 ಫೋನಲ್ಲಿ ವೀಡಿಯೋ ಶೂಟ್ ಮಾಡಿದ್ದೀನಿ ಅಂದರೆ ಆ ಟೈಮ್ಗೆ ಯಾರ್ದು ಸಿಗುತ್ತಂದರೆ ನನ್ನ ತಮ್ಮಂದು ಮತ್ತು ನಮ್ಮ ಯಜಮಾನ್ರದ್ದು. ಸೊ 4 ಫೋನ್ ಇಷ್ಟೇ, ನಾನು ಇನ್ನೇನು ಅವ್ರದ್ದು ಏನು ಇಸ್ಕೊಳಲ್ಲ. ಇಷ್ಟು ಜನದಲ್ಲಿ ಯಾರ್ದೋ ಒಂದು ಫೋನ್ ಇಸ್ಕೊಂಡು ಶೂಟ್ ಮಾಡಿದ್ದೀನಿ. ಕೆಲವೊಂದು ಇನ್ನೊಬ್ರು ಕೂಡ ಕೊಟ್ಟಿದ್ದೀನಿ ಮಾಡಿ ಅಂದರೆ ಅವರು ನೀಟಾಗಿ ಮಾಡಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಎಷ್ಟಾದರೆ ಅಷ್ಟು ಮಾಡಿಸ್ಕೊಂಡಿದ್ದೀನಿ ವೀಡಿಯೋನ. ನನಗೆ ಈ ರೀತಿ ವೀಡಿಯೋ ಮಾಡು ಅಂತ ಕೊಟ್ಟಿದ್ರೆ ಈ ರೀತಿ ಮಾಡಿಕ್ಬಿಟ್ಟಿದ್ದಾರೆ. ಇನ್ಸ್ಟಾಗ್ರಾಮ್ ರೀಲ್ಗೆಲ್ಲ ಹಾಕ್ತೀನಲ್ಲ ಆ ರೀತಿಯಾಗಿ, ಬಟ್ ಅದನ್ನೇ ಸ್ವಲ್ಪ ಕ್ರಾಪ್ ಮಾಡಿ ಈ ರೀತಿ ಆ್ಯಡ್ ಮಾಡಿದ್ದೀನಿ. ಸ್ಟಾರ್ಟಿಂಗು ಒಂದು 5 ಜನ ಮುತ್ತೈದೆಯರು ಫಸ್ಟು ಕುಂಕುಮ ಇಟ್ಟು ಬಳೆ ತೊಡಿಸ್ಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಆ ಶಾಸ್ತ್ರನ ಮುಗಿಸ್ಕೊಂಡ್ವಿ. ಸ್ಟಾರ್ಟಿಂಗು ಇನ್ನೂ ಯಾರೂ ಬಂದಿರಲಿಲ್ಲ, ಅಂದರೆ ನೆಂಟರೆಲ್ಲ ಬಂದಿದ್ದರು ಆಲ್ರೆಡಿ, ನೆಂಟರೆಲ್ಲ ಕುತ್ಕೊಂಡಿದ್ರು. ಬಟ್ ಅಂದರೆ ಹೊರಗೆ ನೋಡಿ ಯಾರು ಕೂಡ ಇನ್ನೂ ಬಂದಿಲ್ಲ, ಅಷ್ಟು ಶಾಸ್ತ್ರ ಮುಗಿಸೋಣ ಅಂತ ನಮ್ಮ ಅತ್ತೆ ಮತ್ತು ದೊಡ್ಡಮ್ಮ ಅದಿರೆಲ್ಲ ಬಂದಿರಲ್ಲ, ಅವರೆಲ್ಲ ಅರ್ಶಿನ ಕುಂಕುಮ ಇಟ್ಟು ಅವ್ರದ್ದೆಲ್ಲನೂ ಕೂಡ ವೀಡಿಯೋ ಮಾಡಿದ್ದೀನಿ. ಬಟ್ ಅದೆಲ್ಲ ಫುಲ್ಲು ಬ್ಲರ್ರಾಗಿತ್ತು, ಚೆನ್ನಾಗಿರಲಿಲ್ಲ. ಹಾಗಾಗಿ ಹಾಕೋದೇ ಬೇಡ ಅಂತ ಸುಮ್ಮನಾದೆ. ಇನ್ನು ಚೆನ್ನಾಗಿಲ್ಲ ಅಂದಮೇಲೆ ವೀಡಿಯೋ ಇನ್ನೇನು ಚೆನ್ನಾಗಿರುತ್ತಲ್ವ, ಹಾಗಾಗಿ ನಂದೊಂದು ಸ್ವಲ್ಪ ಪರವಾಗಿಲ್ಲ ಇದು. ಯಾಕೆ ನಾನು ಇದು ನನ್ನ ಫೋನಲ್ಲೇ ಅನ್ಕೊತೀನಿ, ಈ ಮೊಬೈಲ್ ಇಲ್ಲ ಈ ವಿಡಿಯೋ ಶೂಟ್ ಮಾಡಿದ್ದು ನನ್ನ ಫೋನಲ್ಲೇ ಅನ್ಕೊತೀನಿ. ನನಗಂತೂ ಐಡಿಯಾ ಇಲ್ಲ ನನ್ನ ಫೋನಲ್ಲೋ ಯಾರ ಫೋನಲ್ಲೋ ಅಂತ. ಎಲ್ಲ ಕೂಡ ಡೌನ್ಲೋಡ್ ಮಾಡ್ಕೊಂಡು ವೀಡಿಯೋ ಒಂದೇ ಸಲ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿ ನಾನು ವೀಡಿಯೋನ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿರೋದು. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಹೇಗಿದೆ, ಕ್ಲಾರಿಟಿ ಚೆನ್ನಾಗಿ ಬಂದಿದೆಯಲ್ಲ ಅಂತ ಅದನ್ನು ದಯವಿಟ್ಟು ತಿಳಿಸಿ ಅಂತ ಹೇಳ್ತೀನಿ. ನಾನು ಕೂಡ ಇಲ್ಲಿ ಸೌಮ್ಯಗೆ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಮತ್ತು ಬಳೆ ತೊಡಿಸಿ ಮತ್ತು ತಟ್ಟೆಗಳೇನು ಜೋಡಿಸಿರ್ತಾರಲ್ವ ಅದನ್ನೆಲ್ಲ ಮೂರು ಮೂರು ತಟ್ಟೆ ಮುಟ್ಸ್ಬೇಕು ಅಂತಾರಲ್ವ, ನಮಸ್ಕಾರ ಹಾಕೋಬೇಕು ಅಂತಂದ್ಬಿಟ್ಟು ಆ ಶಾಸ್ತ್ರನ ಮಾಡ್ತಿದ್ದೆ. ಒಟ್ಟಿನಲ್ಲಿ ಈ ಮೂಮೆಂಟ್ ನೋಡಿದಾಗ ನನ್ನ ನನ್ನ ಅಂದರೆ ನನ್ನ ಲೈಫಲ್ಲಿ ನಡೀತಲ್ಲ ಆವಾಗ ನನಗೆ ನೆನಪು ಬರುತ್ತೆ ನನಗೂ ಕೂಡ. ಯಾಕೆಂದರೆ ನನಗೂ ಕೂಡ ನಮ್ಮಮ್ಮ ಮನೆ ಹತ್ರನೇ ನಾ ಸೀಮಂತ ಮಾಡಿದ್ದಿದ್ದು. ಇದೇ ಪ್ಲೇಸ್, ಇದೇ ರೀತಿಯಾಗಿ ಪೆಂಡಲೆಲ್ಲ ಹಾಕಿ ಇದೇ ರೀತಿ ಡೆಕೋರೇಷನ್ ಮಾಡಿ ಎಲ್ಲ ಆ ಮೂಮೆಂಟ್ ನನಗೂ ಕೂಡ ನೆನಪು ಬಂತು. ತುಂಬಾ ಖುಷಿ ಆಯಿತು. ಅವತ್ತು ನಾನು, ಇವತ್ತು ಸೌಮ್ಯ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಫಂಕ್ಷನ್ ಅಂತೂ. ನನಗೆ ಖುಷಿ ಏನು ಅಂದರೆ ನನಗೆ ಹುಷಾರಿರಲಿಲ್ಲ, ಹೇಗಿರ್ತೀನೋ ಏನೋ ಫಂಕ್ಷನಲ್ಲಪ್ಪ, ಹೇಗಪ್ಪ ಆ್ಯಕ್ಟಿವ್ ಆಗಿರೋದು ಅಂತ ಅನಿಸ್ಬಿಟ್ಟಿತ್ತು. ಬಟ್ ಅದು ಹಿಂದಿನ ದಿನ ನಾನು ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೆ. ಅವರು ಟ್ಯಾಬ್ಲೆಟ್ಸ್ ಎಲ್ಲ ಚೇಂಜ್ ಮಾಡಿ ಕೊಟ್ಟಿದ್ರಿಂದ ನಿಜ ನನಗೆ ಆಲ್ಮೋಸ್ಟು ಆರಾಮಾಗಿದ್ದೆ ಅಂತ ಹೇಳ್ಬೋದು. ಅವತ್ತಿಂದ ಆ್ಯಕ್ಚುಲಿ ಇವತ್ತವರೆಗೂ ಆ್ಯಕ್ಟಿವ್ ಆಗೇ ಇದ್ದೀನಿ. ಮತ್ತು ನಾನೇನು ಹುಷಾರು ತಪ್ಪಲಿಲ್ಲ, ಆರಾಮಾಗಿದ್ದೀನಿ ಅಂತಲೇ ಹೇಳ್ಬೋದು ಆ ಫಂಕ್ಷನಿಂದ. ಯಾಕೆಂದರೆ ಅವಾಗ ಟ್ಯಾಬ್ಲೆಟ್ ಸ್ವಲ್ಪ ಚೇಂಜ್ ಮಾಡಿದ್ರು, ಒಂದು 3-4 ಸಲ ಚೇಂಜ್ ಮಾಡಿದ್ರು ಕೂಡ ನನಗೆ ಅದು ಸೂಟ್ ಆಗಿರಲಿಲ್ಲ. ಫೈನಲಾಗಿ ಒಂದು ಹೆವಿ ಡೋಸ್ ಕೊಟ್ಟರೇನೋ ಮೋಸ್ಟ್ಲಿ, ಬಟ್ ನಾನು ಹುಷಾರಾಗ್ಬಿಟ್ಟೆ ಅಂತಲೇ ಹೇಳ್ಬೋದು. ಬಟ್ ಅವತ್ತಿಂದ ಇವತ್ತವರೆಗೂ ಆರಾಮಾಗಿ ಚೆನ್ನಾಗಿದ್ದೀನಿ, ಹೆಲ್ತಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಆರಾಮಾಗೇ ಇದ್ದೀನಿ ನಾನು. ಇನ್ಮೇಲೆ ವೀಡಿಯೋಸು ಕೂಡ ನಾನು ರೆಗ್ಯುಲರಾಗಿ ಆದಷ್ಟು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಗಿಬಿಟ್ಟಿದೆ. ಅಯ್ಯೋ ಯಾರಪ್ಪ ಎಡಿಟ್ ಮಾಡ್ತಾರೆ, ಯಾರಪ್ಪ ಹಾಕ್ತಾರೆ ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ತುಂಬ ಲಾಂಗ್ ಲಾಂಗ್ ವೀಡಿಯೋನ ಮಾಡ್ಕೊಬಿಟ್ಟಿರ್ತೀನಿ. ಬಟ್ ಅದನ್ನೆಲ್ಲ ಎಡಿಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ನನಗೆ ಸಾಕಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ. ಯೂಟ್ಯೂಬ್ ಅಂದರೆ ಅಷ್ಟು ಕಷ್ಟ ಇದ್ದೇ ಇರುತ್ತೆ. ಇಷ್ಟಪಟ್ಟು ಮಾಡ್ತಾಯಿನಿ ಅಂತಂದರೆ ಅದನ್ನು ನಾನು ಇಷ್ಟಪಟ್ಟು ಮಾಡಲೇಬೇಕು, ಕಷ್ಟ ಅಂತ ಅನ್ನೋ ಹಾಗೆ ಇಲ್ಲ. ಓಕೆ, ನೆಕ್ಸ್ಟು ನಮ್ಮತ್ತೆ ನಮ್ಮ ಮಾವನೂ ಕೂಡ ಬಂದರು. ನಮ್ಮ ಅತ್ತೆನೂ ಕೂಡ ಶಾಸ್ತ್ರ ಎಲ್ಲ ಮಾಡಿ ನಾವೇನು ತೊಗೊಂಡು ಬಂದಿದ್ವಲ್ಲ ಸೀರೆ, ಅದನ್ನು ಕೂಡ ಹೂವು ಹಣ್ಣು ಎಲ್ಲ ಸ್ವೀಟೆಲ್ಲ ಕೊಟ್ಟು ಫೋಟೋಸ್ ತೆಗೆಸ್ಕೊತಾ ಇದ್ದೀವಿ. ಎಲ್ಲ ಬಂದಿದ್ದರು ಅವರು ಕೂಡ ಅವತ್ತಿನ ದಿನಾನೇ ಬಂದರು. ನಮ್ಮ ಅತ್ತೆಗೆ ಆಫೀಸ್ ಇರುತ್ತೆ, ರಜಾ ಹಾಕಿ ಬಂದಿದ್ದರು ಊರಿಂದ. ನಮ್ಮ ಯಜಮಾನ್ರು ಹೋಗಿ ಕರ್ಕೊಂಡು ಬಂದರು. ನಾನು ಬೆಳಗ್ಗೆನೇ ಬಂದಿದ್ದು, ನಾನು ನೈಟೇನು ಉಳ್ಕೊಂಡಿರಲಿಲ್ಲ ಅಮ್ಮ ಮನೆಯಲ್ಲಿ. ಹಿಂದಿನ ದಿನ ನೈಟೇ ಹೊರ್ಟೋಗಿದ್ದೆ, 10 ಗಂಟೆಗೆಲ್ಲ, 10, 10:30ಗೆಲ್ಲ ಮನೆಗೆ ಹೊರ್ಟೋಗಿದ್ದೆ. ಬೆಳಗ್ಗೆ ಎದ್ದು ಮನೇಲೇ ರೆಡಿಯಾಗಿ ಬಂದಿದ್ದು. ಜನ ಜಾಸ್ತಿ ಇರ್ತಾರಲ್ಲ, ಅಲ್ಲಿ ಆರಾಮಾಗೇ ಇರ್ಬೋದು ಅಂದ್ಬಿಟ್ಟು ಮನೆಗೆ ಹೋಗಿದ್ದೆ. ಹತ್ರನೇ ಒಂದೇ ಊರಲ್ಲಿ ಇರೋದು ನಮ್ಮ ಅಮ್ಮ ಮನೆ, ನನ್ನ ಮನೆ ಒಂದೇ ಊರಲ್ಲೇ ಇರೋದು, ಚಿಕ್ಕಬಳ್ಳಾಪುರದಲ್ಲೇ ಇರೋದು. ಜಸ್ಟ್ 1-2 ಕಿಲೋಮೀಟರ್ಸ್ ಅಷ್ಟೇ ಆಗೋದು ಅಮ್ಮನ ಮನೆಗೂ ನನಗೂ. ಆರಾಮಾಗಿ ಹೋಗಿ ಬರ್ತೀನಿ. ಏನು ದೂರ ಇದ್ದಿದ್ದರೆ ಏನೋ ಒಂದೆರಡು ದಿವಸ ಮುಂಚೆನೂ ಬಂದಿರ್ಬೋದಿತ್ತು. ಹತ್ತಿರ ಇರೋದ್ರಿಂದ ನಾನು ಹೋಗಿ ಬಂದು ಮಾಡ್ತೀನಿ. ಹಾಗೆ ನಮ್ಮ ಅತ್ತೆದಿರು ಬಂದಿದ್ದರು, ಮತ್ತು ನಮ್ಮ ಅತ್ತೆ ಮಕ್ಕಳು, ಸೊಸೆದಿರು, ಹಾಗೆ ನಮ್ಮ ದೊಡ್ಡಮ್ಮ ಎಲ್ಲರೂ ಕೂಡ ಬಂದರು. ತುಂಬಾ ಖುಷಿಯಾಗಿರ್ತೈತಿ ಫಂಕ್ಷನ್ಸಲ್ಲಿ ಎಲ್ಲರೂ ಬಂದರೆ ಅಂತೂ ತುಂಬಾ ಖುಷಿಯಾಗುತ್ತೆ. ಇಲ್ಲಿ ನೋಡ್ತಿದ್ದೆಲ್ಲ ಇದು ನಮ್ಮ ಸೌಮ್ಯ ಅಣ್ಣ ಮತ್ತು ಹಾಗೆ ಅವರಮ್ಮ. ಕೆಲವ್ರು ನೋಡಿರ್ಬೋದು ಅಂತ ಅನ್ಕೊತೀನಿ, ಯಾವಾಗಲಾದ್ರೂ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಅವರು ಕೂಡ ಬಂದಿದ್ದರು. ಮತ್ತು ಇಲ್ಲಿ ಬಂದುಬಿಟ್ಟು ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ಕೂಡ ಇದ್ದಾರೆ ಈ ವಿಡಿಯೋದಲ್ಲಿ. ಖುಷಿ ಆಗುತ್ತೆ, ಯಾಕೆಂದರೆ ಒಟ್ಟಿಗೆ ಎಲ್ಲರೂ ಕೂಡ ನಾವು ಸೇರೋದು ಅಂತಂದರೆ ಯಾವುದಾದ್ರೂ ಒಂದು ಫಂಕ್ಷನಲ್ಲಿ ಮಾತ್ರನೇ, ಇಲ್ಲ ನಮ್ಮ ಮನೆ ಫಂಕ್ಷನಲ್ಲಿ ಮಾತ್ರನೇ ಅಲ್ವಾ, ಖುಷಿ ಆಗುತ್ತೆ. ಇಲ್ಲಿ ಏನು ನೋಡ್ತಾ ಇದ್ದೀರಲ್ವ, ಇಲ್ಲಿ ಬಂದುಬಿಟ್ಟು ನಮ್ಮ ಕಡೆ ಅಂದರೆ ನಮ್ಮ ಹಸ್ಬೆಂಡ್ ಮನೆ ಕಡೆಯವರು, ನಮ್ಮ ಅತ್ತೆ, ನಮ್ಮ ಮಾವ, ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅತ್ತೆ ಮಾವ, ಅವ್ರ ಮಗಳು ಎಲ್ಲರೂ ಕೂಡ ನಮ್ಮ ಕಡೆ ರಿಲೇಷನ್ಸ್ ಇದ್ದಾರೆ, ಅವರೆಲ್ಲನೂ ಕೂಡ ಇಲ್ಲಿ ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಆ ಸೀಮಂತಕ್ಕೆ ನಾವು ನಾನ್ ವೆಜ್ ಮಾಡಿಸಿದ್ವಿ. ನಮ್ಮ ಕಡೆ ಹಾಸನ ಕಡೆ ಎಲ್ಲ ನಾನ್ ವೆಜ್ಜೇ ಮಾಡಿಸೋದು. ಯಾವುದೇ ಫಂಕ್ಷನ್ ಆಗಿರ್ಬೋದು, ಮದುವೆ, ಗೃಹ ಪ್ರವೇಶ ಇಷ್ಟು ಬಿಟ್ಟು ಇನ್ನೆಲ್ಲ ಫಂಕ್ಷನ್ಸ್ಗೂ ಕೂಡ ಆಲ್ಮೋಸ್ಟ್ ನಾನ್ ವೆಜ್ಜೇ. ನೆಕ್ಸ್ಟ್ ನಾಮಕರಣ ಮಾಡಿದ್ರು ಕೂಡ ಅದಕ್ಕೂ ಕೂಡ ನಾನ್ ವೆಜ್ಜೇ ಮಾಡಿಸೋದು. ನಾನ್ ವೆಜ್ ಇದ್ರೇ ಎಲ್ಲರೂ ಬರೋದು ಹೋಗೋದು. ಹಾಸನ ಕಡೆ ಅಂದರೆ ಗೊತ್ತಿರುತ್ತೆ ಎಲ್ಲರಿಗೂ ಕೂಡ, ಆ ಕಡೆ ಎಲ್ಲ ಈ ರೀತಿಯಾಗಿ ಪದ್ಧತಿ ಇರೋದು. ಆಲ್ಮೋಸ್ಟ್ ಎಲ್ಲ ಫಂಕ್ಷನ್ಸು ಕೂಡ ನಾನ್ ವೆಜ್ಜೇ ಪ್ರಿಫರ್ ಮಾಡ್ತೀವಿ. ಬಫೆ ಸಿಸ್ಟಮ್ ಇಟ್ಬಿಟ್ಟಿದ್ವಿ, ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಊಟನೂ ಕೂಡ ಮುಗಿಸಿದ್ವಿ. ಬಟ್ ನಾನೇ ಊಟ ಮಾಡಿಲ್ಲ ಅವತ್ತು, ಗೊತ್ತಾ, ಯಾಕಂದರೆ ಹುಷಾರಿಲ್ಲ, ಅವಾಗ ತಾನೇ ರಿಕವರಿ ಆಗಿದ್ನಲ್ವ, ಹಾಗಾಗಿ ಯಾಕಪ್ಪ ಬೇಡ ಬಿಡು ಅಂತ ಅಂದ್ಬಿಟ್ಟು ಜಸ್ಟ್ ಬರೀ ಅನ್ನ ರಸಮ್ ತಿಂದಿದ್ದೆ. ಅನ್ನ ರಸಮು ಪಾಯಸ ಎಲ್ಲ ಮಾಡಿಸಿದ್ರು, ಬರೀ ಅನ್ನ ರಸಮ್ ಮಾತ್ರ ಊಟ ಮಾಡಿದ್ದೆ ಅಷ್ಟೇ. ನಾನ್ ವೆಜ್ ಅಂತೂ ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಗೋಯ್ತು, ನಾನು ಮುಟ್ಟೇ ಇಲ್ಲ ಇದುವರೆಗೂ ಅಂತೂ. ನೆಕ್ಸ್ಟು ನೋಡಬೇಕು ಇವಾಗ. ನೆಕ್ಸ್ಟು ಆಯಿತು, ಊಟ ಎಲ್ಲ ಮುಗಿಸ್ಕೊಂಡು ಫಂಕ್ಷನು ಕೂಡ ಕಂಪ್ಲೀಟಾಗಿ ತುಂಬಾ ಚೆನ್ನಾಗಾಯಿತು. ಫೈನಲಾಗಿ ಇವಾಗ ನಮ್ಮ ಸೌಮ್ಯನ ಅವ್ರ ಅಮ್ಮನ ಮನೆಗೆ ಕಳಿಸೋ ಟೈಮ್ ಬಂತು. ಹಾಗಾಗಿ ಕಳಿಸೋದಕ್ಕಿಂತ ಮುಂಚೆ ಅವಳಿಗೆ ಮಡ್ಲು ತುಂಬ್ತಾರೆ ಅಂತ ಹೇಳ್ತಾರಲ್ಲ ಶಾಸ್ತ್ರ, ಅದನ್ನು ಮಡ್ಲೆಲ್ಲ ತುಂಬಿ ಕಳಿಸೋಣ ಅಂತ ಅಂದ್ಬಿಟ್ಟು ಆ ಶಾಸ್ತ್ರನೂ ಕೂಡ ಇಲ್ಲಿ ಮಾಡ್ತಾಯಿದ್ರು.
ಇರುತ್ತಲ್ಲ ಶಾಸ್ತ್ರಗಳು, ಅಮ್ಮ ಮನೆ ಕಡೆ ಒಂಥರ ಇದ್ದರೆ ನಮ್ಮ ಅತ್ತೆ ಮನೆ ಕಡೆ ಒಂಥರ ಇತ್ತು. ನೋಡ್ಕೊತಾ ಇದ್ದೆ ಎಲ್ಲ ಶಾಸ್ತ್ರಗಳೆಲ್ಲ ಹೇಗೆಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಮಡ್ಲೆಲ್ಲ ತುಂಬಿಸಿ ಎಲ್ಲರೂ ಕೂಡ ಇದ್ದರು. ಅಂದರೆ ನಮ್ಮ ಹೊರಗ್ನವರೆಲ್ಲ ಹೊರ್ಟೋಗಿದ್ರು, ಬಟ್ ಊರಿಂದ ಬಂದಿದ್ರಲ್ವ ನೆಂಟರು, ರಿಲೇಷನ್ಸ್, ನಮ್ಮ ಅತ್ತೆದಿರು, ನಮ್ಮ ದೊಡ್ಡಮ್ಮದಿರು ಅವರೆಲ್ಲರೂ ಕೂಡ ಇದ್ದರು. ಅಂದರೆ ಇವಳನ್ನ ಕಳಿಸ್ಬಿಟ್ಟು ನೆಕ್ಸ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅವರೆಲ್ಲ ಇದ್ದರು. ಫೈನಲಾಗಿ ಅವಳು ಕೂಡ ಎಲ್ಲರ ಹತ್ರನೂ ಕೂಡ ಆಶೀರ್ವಾದ ತೊಗೊತಾ ಇದ್ಲು. ಅವರೆಲ್ಲ ಬಗ್ಬೇಡಮ್ಮ ಬಗ್ಬೇಡ, ಇರಲಿ ಇರಲಿ ಪರವಾಗಿಲ್ಲ ಹೋಗು ಅಂತ ಅಂದ್ಬಿಟ್ಟು ಅಂದರು. ನಾನು ಇಟ್ಕೊಂಡು ಬಗ್ಗು ಪರವಾಗಿಲ್ಲ ಏನೂ ಆಗಲ್ಲ ಬಗ್ಗು ಬಗ್ಗು ಅಂತ ಇದ್ದೆ. 9 ಮಂತ್ಸ್ ಅಲ್ವಾ, ಎಲ್ಲ ಮಾಡಬೇಕು ಕೆಲಸ ಅನ್ನೋದು, ಓಡಾಡೋದು ಎಲ್ಲ ಇರಲೇಬೇಕು ಅದು. ಹಾಗೆ ಆಶೀರ್ವಾದ ತಗೊತಾ ಇಲ್ಲ. ಗಂಡನ ಹತ್ರನೂ ಕೂಡ ಆಶೀರ್ವಾದ ತಗೊತೀನಿ ಅಂತ ತಗೊತಾ ಇಲ್ಲ. ಅವನು ಕೂಡ ಬಗ್ಬೇಡ ಬಿಡು ಅಂತ ಅಂತ ಇದ್ದ. ಬಟ್ ಅವಳು ಕೂಡ ಇರಲಿ ಬಿಡು ಪರವಾಗಿಲ್ಲ ಒಂದ್ಸಲ ನಮಸ್ಕಾರ ಹಾಕೊಳೋದು ಅಂತ ಅವಳು ಕೂಡ ನಮಸ್ಕಾರ ಹಾಕ್ಕೊತಾ ಇದ್ಲು. ಒಟ್ಟಲ್ಲಿ ಮೂಮೆಂಟು ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಅವಳಿಗೆ ಮೂಮೆಂಟ್ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ನಾನು ಕ್ಯಾಪ್ಚರ್ ಮಾಡಿರೋದು, ಅವ್ರು ಯಾರೂ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ಈ ರೀತಿ ವೀಡಿಯೋಸು. ಈ ಪ್ರತಿಯೊಂದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನಾನು, ಮಿಸ್ ಮಾಡ್ದೇ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು. ಅವಳಿಗಂತೂ ಈ ವಿಡಿಯೋ ನೋಡಿದ್ರೆ ಖುಷಿ ಆಗುತ್ತೆ. ಯಾಕೆಂದರೆ ಲೈಫಲ್ಲಿ ಮತ್ತು ಫ್ಯೂಚರಲ್ಲಿ ಕೂಡ ಯಾವಾಗ ಬೇಕಾದರೂ ನೋಡ್ಕೋಬೋದು ವೀಡಿಯೋನ. ಇನ್ನೇನು ಹೊರಡೋಣ ಅಂತ ಅನ್ನೋ ಟೈಮಲ್ಲಿ ನೋಡಿ ಕಣ್ಣೀರು ಹಾಕ್ತಾಯಿದ್ದಾಳೆ ನಮ್ಮ ಸೌಮ್ಯ. ಯಾಕೆ ಕಣ್ಣೀರಲ್ಲಿ ಎಮೋಷ್ನಲ್ ಆಗೋಯ್ತೇನೋ ಅವಳಿಗೆ ಲಾಸ್ಟ್ ಮೂಮೆಂಟಲ್ಲಿ. ಖುಷಿ ಖುಷಿಯಾಗೇ ಇದ್ಲು ಹೋಗೋ ಮೂಮೆಂಟಲ್ಲಿ ನೋಡಿ ಈ ಥರ ಕಣ್ಣೀರು ಹಾಕ್ಕೊತಾಳೆ.
ಸುಮ್ಮನೆ ಅಳ್ಬಾರ್ದು.
ಮದುವೆ ಟೈಮಲ್ಲಿ ನಾವು ಅಮ್ಮನ ಮನೆಯಿಂದ ಅಮ್ಮನ ಬಿಟ್ಟು ಅತ್ತೆ ಮನೆಗೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಅಳ್ತೀವಿ ನಾವು, ಅಮ್ಮನ ಬಿಟ್ಟು ಹೋಗ್ಬೇಕಲ್ಲ ಅಂತ ಅತ್ತೆ ಮನೆಗೆ. ಬಟ್ ಇಲ್ಲಿ ನೋಡಿ ಅತ್ತೆ ಮನೆಗೆ ಬಂದುಬಿಟ್ಟು ಆಲ್ಮೋಸ್ಟ್ 2 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂದ್ಕೊತೀನಿ. ಬಂದು ಒಂದು 3.75 ವರ್ಷ ಆಗಿರಬೇಕಷ್ಟೇ ಬಂದಿದ್ದು. ಈಗ ಅಮ್ಮನ ಮನೆಗೆ ಅಂತ ಹೆರಿಗೆಗೆ ಅಂತ ಹೋಗ್ತಿದ್ದಾಳೆ. ಹೋಗೋ ಟೈಮಲ್ಲಿ ಕಣ್ಣೀರು ಹಾಕ್ತಿದ್ದಾಳೆ. ಅವಳಿಗೂ ಇರುತ್ತಲ್ವ, ಇಷ್ಟು ದಿನ ಇದ್ದು 9 ತಿಂಗಳು ಕೂಡ ನಮ್ಮ ಅತ್ತೆ ಮನೆಯಲ್ಲೇ ಇದ್ಲು. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಗಂಡ ಆಗಿರ್ಬೋದು, ಅಪ್ಪ ಅಮ್ಮ ಎಲ್ಲರೂ ಕೂಡ. ಒಂಚೂರು ಎಮೋಷ್ನಲ್ ಅನ್ನೋದು ಇದ್ದೇ ಇರುತ್ತೆ ಹೆಣ್ಮಕ್ಳು ಅಂತಂದ್ರೇ ಹಾಗೆ. ಹಾಗಾಗಿ ಗಂಡನ ಬಿಟ್ಟು ಹೋಗಬೇಕಲ್ಲ ಅನ್ನೋದಿರುತ್ತೆ. ಯಾಕೆಂದರೆ ಇನ್ನು ಹೋದರೆ ಇನ್ನು 9 ತಿಂಗಳವರೆಗೂ ಅಮ್ಮನ ಮನೇಲೇ ಇರ್ತಾಳೆ. ಹಾಗಾಗಿ ಅಳ್ತಾ ಇಲ್ಲ ಹೋಗೋ ಟೈಮಲ್ಲಿ. ಅಳಬೇಡ ಅಂತ ಇದ್ರು ಪ್ರತಿಯೊಬ್ಬರು ಕೂಡ, ಯಾಕೆ ಅಳ್ತೀಯ ಸುಮ್ಮನೆ ಅಳಬೇಡ ಅಂತ ಅಂದ್ಬಿಟ್ಟು ಸಮಾಧಾನ ಮಾಡಿ ಅವಳನ್ನ ಕಳಿಸ್ಕೊಡ್ತಾ ಇದ್ದೀವಿ. ಈ ಮಡ್ಲೇನಿರುತ್ತಲ್ಲ ತುಂಬಿ ಅವಳನ್ನ ಕೈಯಲ್ಲೇ ಇಟ್ಟು ಈ ಥರ ಕಳಿಸ್ತಾರೆ. ಫೈನಲಿ ಹೋಗ್ತಾ ಇಲ್ಲೋ, ನನಗೂ ಕೂಡ ಬೇಜಾರಾಯಿತು. ಯಾಕೆಂದರೆ ಇದ್ಲಲ್ವ ಇಷ್ಟು ದಿನದಿಂದ, ಇನ್ನು 9 ತಿಂಗಳು ಅವಳು ನನಗೆ ಸಿಗಲ್ಲ ಅಂತ ಅಂದ್ಬಿಟ್ಟು. ಯಾಕೆಂದರೆ ಇಲ್ಲಾದರೆ ಹೋಗಿ ಬಂದು ಮಾಡ್ತಿದ್ದೆ, ಹಾಸನ್ಗೆ ಹೋಗ್ತಿದ್ದಾಳೆ ದೂರ. ಇನ್ನೇನಿದ್ರು ಮಗು ನೋಡೋದಕ್ಕೆ ನಾವು ಅಷ್ಟು ದೂರನೇ ಹೋಗಬೇಕು. ಅವಾಗವಾಗ ಹೋಗ್ತೀವಿ ಅಷ್ಟೇ, ಬಿಟ್ಟರೆ ಇನ್ನು ಜಾಸ್ತಿ ಅಂತೂ ಹೋಗೋದಕ್ಕಾಗಲ್ಲ. ಇಲ್ಲಿದ್ದಿದ್ರೆ ಅಂತೂ ಯಾವಾಗ ಬೇಕೋ ಆವಾಗ ಟೌನ್ಗೆ ಹೋದಾಗೆಲ್ಲ ಹೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರ್ತಾಯಿದ್ವಿ. ಫೈನಲಾಗಿ ಹೋಟ್ಲು. ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. I hope ನಿಮಗೆ ಈ ಸೀಮಂತದ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿಗೂ ಕಾಯ್ತಾ ಇರಿ. Till then take care, bye.